Hi guys, welcome to Vaibhav Kannada ಚಾನಲ್ಗೆ. ನಾನು ಮೊನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ದೆ, ತುಂಬ ಚೆನ್ನಾಗಿ ವ್ಯೂಸ್ ಬಂತು, ಸೊ ಖುಷಿ ಆಯಿತು. ಸೊ ಅದೇ ಥರನೇ ಇವತ್ತು ನಾನೊಂದು ಸಿಂಪಲ್ಲಾಗಿರುವಂಥ ಸ್ನ್ಯಾಕ್ಸ ಹೇಳ್ಕೊಡ್ತೀನಿ. ಇದು ಆಲ್ಮೋಸ್ಟು ಎಲ್ರಿಗೂ ಬರುತ್ತೆ, ಆದರೆ ನಾನು ಯಾವ ರೀತಿಯಾಗಿ ಸ್ವೀಟ್ ಕಾರ್ನ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೀವು ಸಹ ಟ್ರೈ ಮಾಡಿ, ಮನೇಲಿ ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ. ಹಾಗೆ ವಿಡಿಯೋನ ಹಾಗೆ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಪ್ಲೀಸ್ ಗಾಯ್ಸ್. ಲೈಕ್ ಕೊಡೋದ್ರ ಜೊತೆಗೆ ಕೆಳಗೆ ಕಾಣುವ Vaibhav Kannada cannal ಮುಂದಿರುವಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪ್ಲೀಸ್ ಗಾಯ್ಸ್, ಕ್ಲಿಕ್ ಮಾಡಿ ಪ್ಲೀಸ್. ಸ್ವೀಟ್ ಕಾರ್ನ್ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದು ಅರ್ಧಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿಟ್ಟು ನೀ ಸ್ವಲ್ಪ ನೀರು ಹಾಕಿ ಎರಡು ವಿಸಿಲ್ ಅಥವಾ ಮೂರು ವಿಸಿಲ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಟ ತುಂಬ ಟೈಮ್ ಇತ್ತು ಅಂತಂದರೆ ಕಾಳುಗಳನ್ನ ಬಿಡಿಸ್ಕೊಂಡು ಕುಕ್ಕರಲ್ಲಿ ವಿಸಿಲ್ ಮಾಡ್ಕೋಬಹುದು. ಅವು ಸ್ವಲ್ಪ ದಪ್ಪನಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ನಮ್ಗೆ ಅರ್ಜೆಂಟ್ ಇದೆ ಅಂದರೆ ಈ ರೀತಿಯಾಗಿ ಸಹ ಮಾಡ್ಕೋಬೋದು. ನೋಡಿ, ಈಗ ವಿಸಿಲ್ ಆಗಿದೆ, ತೆಗಿಯೋಣ. ನೋಡ್ತಾ ಇದ್ದೀರಾ, ವಿಸಿಲ್ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಫ್ರೈ ಆಗಿದ್ದಾವೆ, ಕಾಳು ದಪ್ಪ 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 ಆಗಿದ್ದಾವೆ. ಬಟ್ ನಾವು ಬಿಡಿ ಬಿಡಿಸಿ ಬಿಡಿಸ್ಕೊಂಡಾಗ ಮಾಡ್ತೀವಲ್ಲ ಆ ಕಾಳಕ್ಕಿಂತ ಇವು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ನಾವು ಮೊದಲೇ ಕಾಳು ಬಿಡಿಸ್ಕೊಂಡ್ರೆ ಇವಾಗ ಈ ರೀತಿಯಾಗಿ ಬಿಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಬಿಡಿಸ್ಕೊಂಡಿಲ್ಲ ಅಂದರೆ ಬಿಡಿಸ್ಕೊಳ್ಳಿ. ಬಾಣಲಿಗೆ ಒಗ್ಗರಣೆ ಕೊಟ್ಟು ಆದಮೇಲೆ ಸ್ವೀಟ್ ಕಾರ್ನ ಬಿಡಿಸಿರ್ತೀರಲ್ವ, ಅವನ್ನ ಬಾಣಲಿಗೆ ಹಾಕ್ಕೊಂಬಿಡಿ. ನೋಡ್ತಾ ಇರ್ಬೋದು ಸಪ್ಪಳ ಹೇಗೆ ಬರ್ತಾಯಿದೆ ಸೌಂಡು. ಸೊ ಇದಕ್ಕೆ ಇವಾಗ ಸ್ವಲ್ಪ ಖಾರ, ನಿಮ್ಗೆ ಇನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಮ್ಯಾಗಿ ಮಸಾಲ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸಹ ಇಲ್ಲಿ ಮ್ಯಾಗಿ ಮಸಾಲನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಕೈ ಆಡಿಸಿ. ತುಂಬಾ ಸಿಂಪಲ್ಲು, ಯಾರು ಬೇಕಾದರೂ ಮಾಡ್ತಾರೆ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ ಅಷ್ಟೇ. ನೋಡಿ, ರೆಡಿ ಆಗಿದೆ, ಸೂಪರಾಗಿದೆ ಅಲ್ವಾ? ಸೊ ಸ್ವೀಟ್ ಕಾರ್ನ ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಿದ್ರಲ್ವಾ? ನಾನು ಇವತ್ತು ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.